ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತು ಪಚ್ಚಬಾಳೆ ತೋಟದಲ್ಲಿ ಇದ್ದೀನಿ. ಪಚ್ಚಬಾಳೆ ತೋಟದಿಂದ ಲಕ್ಷಾಧಿಪತಿಗಳಾಗಿರ್ತಕ್ಕಂಥ ರೈತರು ಇದ್ದಾರೆ. ಅದೇ ರೀತಿ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಲಿಲ್ಲ ಅಂದರೆ ಬಾಳೆಯಲ್ಲಿ ಯಾವುದೇ ರೀತಿಯ ಲಾಭವನ್ನು ಕೂಡ ಮಾಡೋದಕ್ಕಾಗಲ್ಲ. ನೋಡಿ, ಫಸ್ಟ್ನೇ ಬಾಳೆಯಲ್ಲಿ ನಾವು ಯಾವ ರೀತಿ ಆರೈಕೆ ಮಾಡ್ತೀವೋ ಎರಡನೇ ಬಾಳೆ ಕೂಡ ಅದೇ ರೀತಿ ಆರೈಕೆ ಮಾಡಿದರೆ ಫಸ್ಟ್ನೇ ಬಾಳೆಯಲ್ಲಿ ಯಾವ ರೀತಿ ಲಾಭ ಮಾಡಿರ್ತೀವೋ ಎರಡನೇ ಬಾಳೆಯಲ್ಲೂ ಅದೇ ರೀತಿ ಲಾಭವನ್ನು ರೈತ ಆದವನು ಮಾಡ್ಬೋದು. ನೋಡಿ, ಮುಖ್ಯವಾಗಿ ನಾವು ಯಾವ ಕೆಲಸಗಳನ್ನು ನಾವು ಬಾಳೆ ಕೃಷಿಯಲ್ಲಿ ಮಾಡಬೇಕಪ್ಪ ಅಂದರೆ, ಮೊದಲನೇದಾಗಿ ಸಸ್ಯ ಆರೈಕೆಯಲ್ಲಿ ತುಂಬ ಗಮನ ವಹಿಸ್ಬೇಕು. ಯಾವ ರೀತಿ ನಮ್ಮ ಬಾಳೆ ಸಸಿಯನ್ನು ಬೆಳೆಸಬೇಕು, ಅದು ಯಾವ ರೀತಿ ಉತ್ತಮವಾದ ಗೊನೆಯನ್ನು ಹಿಡಿಬೇಕು, ಅದು ತುಂಬ ತೂಕ ಬರ್ತಕ್ಕಂಥ ಗೊನೆ ಹಿಡಿಬೇಕು ಅಂದರೆ ನಾವು ಅದರ ಕಡೆ ಸ್ವಲ್ಪ ಆರೈಕೆ ಕಡೆ ಗಮನ ವಹಿಸಬೇಕಾಗುತ್ತೆ. ಮುಖ್ಯವಾಗಿ ನೋಡಿ, ನಿಮ್ಮ ತೋಟಕ್ಕೆ ಈ ರೀತಿ ಕಂದುಗಳು ಬೆಳೀತಾ ಇರ್ತವೆ. ಮಳೆಗಾಲ ಆಗಿರೋದ್ರಿಂದ ಹೆಚ್ಚು ಹೆಚ್ಚು ಕಂದುಗಳು ಬೆಳೀತವೆ. ಬೆಳೆದಾಗ ನೀವೇನು ಮಾಡಬೇಕು ಅಂದರೆ 15 ದಿನದಿಂದ 20 ದಿನಕ್ಕೊಮ್ಮೆ ಈ ರೀತಿ ಕಂದುಗಳನ್ನು ನೀವು ಈ ರೀತಿ ಕಟಾವು ಮಾಡಬೇಕಾಗುತ್ತೆ. ಯಾಕೆ ಕಟಾವು ಮಾಡಬೇಕಂದ್ರೆ ಬಿಟ್ಟಿರ್ತಕ್ಕಂಥ ಸಸಿ ಇರುತ್ತಲ್ಲ, ಎರಡನೇ ಬೆಳೆಗೆ ಬಿಟ್ಟಿರ್ತಕ್ಕಂಥ ಸಸಿಗೆ ಸಂಪೂರ್ಣವಾದ ಫಲವತ್ತತೆ ಹೋಗಬೇಕಪ್ಪ ಅಂದರೆ ಈ ರೀತಿ ನೀವು ಕಟಾವು ಮಾಡಬೇಕು. ಈ ರೀತಿ ನೀವು ಕಟಾವು ಮಾಡೋದ್ರಿಂದ ಸಂಪೂರ್ಣವಾದ ಫಲವತ್ತತೆ ಈಗ ಬಿಟ್ಟಿದ್ದಾರಲ್ಲ ಅದಕ್ಕೆ ಹೋಗುತ್ತೆ. ಅದೇ ರೀತಿ ಕಂದು ಕಟಾವು ಮಾಡಿದ್ರಿ ಅಷ್ಟೇ ಸಾಕಾ ಸಾರ್ ಅಂತ ಕೇಳ್ಬೋದು. ಅಲ್ಲ, ನೀವೇನು ಮಾಡಬೇಕು, ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ ಬಾಳೆಗೆ ನೀರು ತುಂಬ ಅತ್ಯವಶ್ಯಕ. ಹೆಚ್ಚು ನೀರು ಬಿಟ್ಟಾಗ ಬಾಳೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀರನ್ನು ಅಚ್ಚುಕಟ್ಟಾಗಿ ಬಿಡಿ, ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೀರನ್ನು ಬಿಟ್ಟಾಗ ಖಂಡಿತವಾಗಿಯೂ ನಿಮ್ಮ ಬಾಳೆ ತುಂಬ ಚೆನ್ನಾಗಿ ಬಾಳೆ ಸಸಿ ಬೆಳೀತಾ ಬರುತ್ತೆ. ಅದಕ್ಕೆ ಅಗತ್ಯವಿದ್ದಷ್ಟು ರಾಸಾಯನಿಕ ಗೊಬ್ಬರವನ್ನು ಕೊಡಲೇಬೇಕಾಗುತ್ತೆ. ಯಾಕೆ ಅಂದರೆ ಫಸ್ಟ್ನೇ ಬಾಳೆಯಲ್ಲಿ ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಹೊಡ್ಸಿರ್ತೀರ. ಎರಡನೇ ಬಾಳೆಗೆ ಅದು ಸ್ವಲ್ಪ ಫಲವತ್ತತೆ ಕೊಡ್ತಾ ಇರುತ್ತೆ. ಅದು ಹಂಗಾಗಿ ನೀವು ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕಾಗುತ್ತೆ. ಈಗ ಕಂದು ಬಿಟ್ಟಿದ್ದೀರಾ, ಒಂದು ತಿಂಗಳು ಪೈರಾಗಿದೆ ಅಂದರೆ 100ರಿಂದ 150 ಗ್ರಾಮ್ ನೀವು ಒಮ್ಮೆ ಕೊಡಿ. ಆಮೇಲೆ ಒಂದು ತಿಂಗಳು ಗ್ಯಾಪ್ ಕೊಟ್ಬಿಟ್ಟು 3 ತಿಂಗಳು ಈಗ ಕಂದಾಗಿದೆ ಅಂದರೆ ಈಗ ಆಗಿರ್ತಕ್ಕಂಥ 3 ತಿಂಗಳು ಕಂದು ನೋಡಿ ನಮ್ಮದೆಲ್ಲ. ಈಗ ಏನು ಮಾಡಬೇಕು, ಒಂದು 200 ಗ್ರಾಮ್ ನೀವು ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕು. ಇಲ್ಲ ಸಾಲಿಬಾಲಾದರೂ ಬಿಡ್ಬೋದು, ಡ್ರಿಪ್ ಈಗ ಇಲ್ಲಿ 1 ಲೀಟ್ರು ಎಲ್ಲ ಡ್ರಮ್ಮಿಗೆ ಕದ್ರಿ ಆ ಥರ ನೀವು ಗೊಬ್ಬರವನ್ನಾದರೂ ಕೊಡಿ. ಇಲ್ಲ ಈ ರೀತಿ ಮಿಕ್ಸರ್ ಗಟ್ಟಿ ಗೊಬ್ಬರ ಅದು ಇದು DAP 15 15 ಈ ರೀತಿ ಗೊಬ್ಬರವನ್ನಾದರೂ ಕೊಡಿ. ಒಂದು 200 ಗ್ರಾಮ್ ಕೊಡಿ, ಇಲ್ಲ 1 ಲೀಟ್ರು ಆ ಸಾಲಿಬಾಲಾದರೆ ಒಯ್ಯಿರಿ. ಆ ರೀತಿ ನೀವೆಲ್ಲ 3 ತಿಂಗಳಿಗೊಮ್ಮೆ ಕೊಡಬೇಕು. ಒಂದು ತಿಂಗಳು ಕಂದುಬಿಟ್ಟಾಗ ಒಮ್ಮೆ ಹಾಕಿದಿರಿ 100 ಗ್ರಾಮ್, ಆಮೇಲೆ 200 ಗ್ರಾಮ್ 3 ತಿಂಗಳಾದಮೇಲೆ ಮತ್ತೆ ಒಂದು ತಿಂಗಳು ಗ್ಯಾಪ್ ಕೊಟ್ಬಿಟ್ಟು 5 ತಿಂಗಳಾಗುತ್ತಲ್ಲ, ಆಗ ಒಮ್ಮೆ ನೀವೇನು ಮಾಡಬೇಕಪ್ಪ ಅಂದರೆ ಒಂದು 250ರಿಂದ 300 ಗ್ರಾಮ್ ಗೊಬ್ಬರವನ್ನು ಕೊಡಬೇಕಾಗತ್ತೆ. ಅಚ್ಚುಕಟ್ಟಾಗಿ ನೀವು ಯಾವ್ದನ್ನ ಕೊಟ್ಟು ನೀರು ಚೆನ್ನಾಗಿ ಬಿಟ್ಟು ಕಂದೆಲ್ಲ ಕಟ್ ಮಾಡಿದ್ದೀರಾ ಅಂದರೆ ಖಂಡಿತವಾಗೂ ಎರಡನೇ ಬಾಳೆ ಕೂಡ ಫಸ್ಟ್ನೇ ಬಾಳೆ ರೀತಿಯೇ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗುತ್ತೆ. ಗೊನೆ ತುಂಬ ಚೆನ್ನಾಗಿ ಒಡೆಯುತ್ತೆ. ಗೊನೆ ನಮಗೆ ತುಂಬ ಚೆನ್ನಾಗಿ ತೂಕ ಬಂದಾಗ, ಒಂದೊಳ್ಳೆ ಬೆಲೆ ಬಂದಾಗ ನಾವು ಅಧಿಕ ಲಾಭವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ರೈತ ಆದವನು ಮಾಡಿರ್ತಕ್ಕಂಥ ಬೆಳೆಯನ್ನು ಅದು ಪರಿಪೂರ್ಣವಾಗಿ ಮುಗಿಯೋವರೆಗೂ ನಾವು ಎಷ್ಟು ಸಾಧ್ಯನೋ ಅಷ್ಟು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಲೇಬೇಕು. ಯಾಕೆ ಅಂದರೆ ಮಾಡಿದಷ್ಟು ನೀಡು ಭಿಕ್ಷೆ. ಯಾವುದೇ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡಿದರೆ ಯಾವತ್ತೂ ನಮ್ಮನ್ನು ಕೈ ಬಿಡೋದೇ ಇಲ್ಲ. ನಾವು ನಮ್ಮ ನೆಗ್ಲಿಜೆನ್ಸಿಯಿಂದ ಆರೈಕೆ ಅಚ್ಚುಕಟ್ಟಾಗಿ ಮಾಡ್ದಲೇ ಬೆಳೆಯನ್ನು ಹಾಕಿ ಹಾಳು ಮಾಡ್ಕೊಳೋದ್ಕಿಂತ ನಾವು ಶ್ರದ್ಧೆಯಿಂದ ಕೆಲಸ ಮಾಡಿ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ ಉತ್ತಮ ರೀತಿಯ ಬಾಳೆ ಬೆಳೆದು 2 ರೂಪಾಯಿ ಡೌನ್ ಇದ್ದರೂ ಪರವಾಗಿಲ್ಲ, ನಾವು ನಮ್ಮ ಬಂಡವಾಳದ ಜೊತೆಗೆ ನಾವು ಮಾಡಿರತಕ್ಕಂಥ ಶ್ರಮದ ಲಾಭವನ್ನು ತಗೊಂಡು ಅಧಿಕ ಲಾಭವನ್ನು ತಗೊಂಡಿದ್ರೂ ಪರವಾಗಿಲ್ಲ, ಒಂದು ಮಟ್ಟಿನ ಲಾಭವಾದರೂ ತಗೊಬೋದು. ನೋಡಿ, ರೈತ ಯಾವುದೇ ರೈತ ಆಗಿರಲಿ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ ನಿಮಗೆ, ಶ್ರಮದ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆ ತುಂಬ ಅಗತ್ಯ ಆಗಿದೆ. ಇಂದಿನ ಜಗತ್ತಿಗೆ ಭಾಳ ಭಾಳ ಬುದ್ಧಿವಂತಿಕೆ ಅಗತ್ಯ. ಯಾಕೆ ಅಂದರೆ ಪ್ರತಿಯೊಂದು ಕೃಷಿಯನ್ನು ಮಾಡುವ ರೈತನೂ ಕೂಡ ಯಾವ ವಿಚಾರವನ್ನು ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು, ಯಾವ ರೀತಿ ಬೆಳಿಬೇಕು, ಯಾವ ಟೈಮಿಗೆ ಬೆಳಿಬೇಕು, ಎಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಕೃಷಿ ಮಾಡಿದರೆ ಖಂಡಿತವಾಗಿಯೂ ನೀವು ಫೇಲ್ಯೂರ್ ಆಗೋದೇ ಇಲ್ಲ. ಅದ್ಭುತವಾದ ಸಕ್ಸಸ್ ಕಾಣಲಿಲ್ಲ ಅಂದರೆ ಒಂದು ಮಟ್ಟಿನ ಸಕ್ಸಸ್ ಅಂತೂ ಖಂಡಿತವಾಗಿಯೂ ಕಂಡೇ ಕಾಣ್ತೀರ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಉತ್ತಮವಾದ ಸಕ್ಸಸ್ಸನ್ನು ನೀವು ಕಾಣ್ಬೋದು. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಇದೇ ರೀತಿಯ ಉತ್ತಮವಾದ ಮಾಹಿತಿಗಳನ್ನು ತಿಳಿಸ್ತಾ ಇರ್ತೇನೆ ಮುಂದಿನ ವಿಡಿಯೋಗಳಲ್ಲಿ ಕೂಡ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬಿಂದ ನಮ್ಗೆ ಇನ್ನೂ ಒಂದು ರೀತಿಯ ಉತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.